ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಕುಜ ಧನುರ್ರಾಶಿಯನ್ನು ಬಿಟ್ಟು ಮಕರ ರಾಶಿ ಪ್ರವೇಶ ಆಗ್ತಾ ಇದೆ. 5ನೇ ತಾರೀಕು ಫೆಬ್ರವರಿ ಪ್ರವೇಶ ಆದರೆ 15ನೇ ತಾರೀಕು ಮಾರ್ಚ್ವರೆಗೂ ಕೂಡ ಕುಜಗ್ರಹ ಉಚ್ಚ ರಾಶಿಯಲ್ಲಿ ಇರ್ತಕ್ಕಂಥದ್ದು. ಸೊ ಇಲ್ಲಿ ಉಚ್ಚ ನೀಚ ಅನ್ನೋದಕ್ಕಿಂತ ಫಲ ಅಂತಕ್ಕಂಥದ್ದು ಒಂದೇ. ಅದು ಉಚ್ಚ ಆಗಿರಲಿ ನೀಚ ಆಗಿರಲಿ. ಎಷ್ಟೋ ಜನಕ್ಕೆ ಉಚ್ಚ ಆದ್ರೇನು ನೀಚ ಆದ್ರೇನು ಅಂತ ಬರುತ್ತೆ. ಉಚ್ಚ ನೀಚ ಕ್ವಾಲಿಟೀಸ್ ಅಂತ ಹೇಳ್ತೀವಿ, ಕ್ವಾಲಿಟೀಸ್ ಅಷ್ಟೇ. ಬಟ್ ಒಂದು ರಾಶಿನಲ್ಲಿ ಉಚ್ಚ ಇದೆಯೋ ನೀಚ ಇದೆಯೋ, ಗುಡ್ ಇದ್ದರೆ ಗುಡ್, ಬ್ಯಾಡ್ ಇದ್ದರೆ ಬ್ಯಾಡ್, ಇದು ಕಾನ್ಸ್ಟ್ಯಾಂಟ್. ಸೊ ಪ್ರತಿಯೊಬ್ಬರಿಗೂ ಕೂಡ ದಶದಲ್ಲೋ ಭುಕ್ತಿನಲ್ಲೋ ಅಂತರ್ಭುಕ್ತಿನಲ್ಲೋ ಕುಜ ನಡೆದ್ರೆ ನಾವು ಹೇಳ್ತಕ್ಕಂಥ ಫಲ ಒಂದು 15ರಿಂದ 20% ನಿಮಗೆ ಬರುತ್ತೆ. ಎಲ್ಲೂ ಕುಜ ಬಂದೇ ಇಲ್ಲ, ನಿಮಗಿದು ಅಪ್ಲೈನೇ ಆಗಲ್ಲ. ಏಕೆಂದರೆ ಇದು ಸತ್ಯದ ಜ್ಯೋತಿಷ್ಯ ಅಂತ ಕರಿತೀವಿ. ಗೋಚಾರ ಅಂತಕ್ಕಂಥದ್ದು ಸ್ವಲ್ಪ ಆ್ಯಡ್ ಆನ್ ಆಗುತ್ತೆ. ನಿಮ್ಮ ಪರ್ಸನಲ್ ಜಾತಕ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗುತ್ತೆ ವೀಕ್ಷಕರೇ. ಎಷ್ಟೋ ಜನ ಈ ಗುಣಲಕ್ಷಣಗಳು ಅಂತ ನೋಡ್ತೀರಾ, ದಶಾಭುಕ್ತಿಯ ಗುಣಲಕ್ಷಣಗಳು ಯಾವಾಗಲೂ ಸ್ಟ್ರಾಂಗ್ ಆಗಿರ್ತಕ್ಕಂಥದ್ದು. ಆ ಗೋಚಾರದಲ್ಲಿ ಬರ್ತಕ್ಕಂಥ ಗುಣಲಕ್ಷಣಗಳು ನಿಮಗೆ ಆ್ಯಡ್ ಆನ್ ಆಗ್ತಿರುತ್ತೆ. ಈ ಗ್ರಹದ ಒಂದು ಶಕ್ತಿ, ಆ ಒಂದು ಇಂಡಿಕೇಷನ್ ಬಹಳ ಸ್ಟ್ರಾಂಗ್ ಆಗಿರ್ತಕ್ಕಂಥದ್ದು. ಗೋಚಾರನೂ ಚೆನ್ನಾಗಿರಬೇಕು. ಗೋಚಾರದಲ್ಲಿ ಗ್ರಹಗಳು ಯಾವಾಗ ಯಾವಾಗ ನಮಗೆ ರೆಟ್ರೋಗ್ರೇಡಲ್ಲಿ ಹೋಗ್ತಾ ಇರ್ತವೆ, ಸಮಸ್ಯೆಗಳನ್ನ ಕೊಡ್ತವೆ. ಪರ್ಸನಲ್ ಜಾತಕ ಸ್ಟ್ರಾಂಗ್ ಇರುತ್ತೆ. ಈಗ ನೋಡಿ, ಎಕ್ಸಾಂಪಲ್ ಶನಿ ರಾಹು ನಕ್ಷತ್ರದಲ್ಲಿದ್ದಾನೆ, ಗುರು ಕೇತು ನಕ್ಷತ್ರದಲ್ಲಿದ್ದಾನೆ. ನೋಡಿ, ರೆಟ್ರೋಗ್ರೇಡ್ ಕೇತು ಗ್ರಹ ಮತ್ತು ರಾಹು ಗ್ರಹ ಯಾವಾಗಲೂ ರೆಟ್ರೋಗ್ರೇಡ್ ಆಗಿರ್ತಕ್ಕಂಥದ್ದು. ರೆಟ್ರೋಗ್ರೇಡಲ್ಲಿ ಯಾವಾಗ ಕೂತ್ಕೋತವೆ, ಜನರಿಗೆ ಸಮಸ್ಯೆಗಳು ಜಾಸ್ತಿ, ಕನ್ಫ್ಯೂಷನ್ ಜಾಸ್ತಿ, ಆಗ ಆಗ್ತಕ್ಕಂಥ ಕೆಲಸಗಳು ಆಗೋದೇ ಇಲ್ಲ. ಸೊ ಈ ರೀತಿ ಗೋಚಾರನೂ ಕೂಡ ಎಫೆಕ್ಟ್ ಮಾಡ್ತಕ್ಕಂಥದ್ದು ಕಂಡುಬರುತ್ತೆ. ಪರ್ಸನಲ್ ಜಾತಕನೂ ಚೆನ್ನಾಗಿದೆ, ಗೋಚಾರನೂ ಚೆನ್ನಾಗಿದೆ ಅಂದಾಗ ಯಾವುದೇ ಕನ್ಫ್ಯೂಷನ್ ಇಲ್ದೇ, ಯಾವುದೇ ಅಡೆತಡೆ ಇಲ್ದೇ ಜೀವನದಲ್ಲಿ ಟಕ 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 ಅಂತ ಕೆಲಸ ಆಗುತ್ತೆ. ಪರ್ಸನಲ್ ಜಾತಕ ಸ್ಟ್ರಾಂಗ್, ಗೋಚಾರ ಅಡೆತಡೆ ಇದೆ ಅಂದರೆ ಸ್ವಲ್ಪ ಎಳೆದಾಡುತ್ತೆ. ಪರ್ಸನಲ್ ಜಾತಕನೂ ಡೌನು, ಗೋಚಾರನೂ down, very bad time, very bad. ಯಾಕೆಂದರೆ ಕರ್ಮ ಸಿದ್ಧಾಂತ, ಹಿಂದೆ ಏನಾಗಿದೆ ಮುಂದೆ ಏನು ನಡೆಯುತ್ತೆ ಅನ್ನೋದಕ್ಕಿಂತ ಪ್ರೆಸೆಂಟ್ ನಾವೇನು ನೋಡ್ತಾ ಇದ್ವಿ ಅದಕ್ಕೆ ಸುಮ್ಮನಿರಬೇಕು ಅಂತ ಶಾಸ್ತ್ರ ಹೇಳುತ್ತೆ. ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು ಯಾವತ್ತಕ್ಕೂ. ಗುಡ್ ಇದ್ದರೆ ಗುಡ್ ತಗೋ, ಬ್ಯಾಡ್ ಇದ್ದರೆ ತಾಳ್ಮೆಯಿಂದ ಇರು, ಕಳ್ಕೊಳ್ಳೋದೇನಿರಲ್ಲ, ತಾಳ್ಮೆಯಿಂದ ಇರು ಅಂತ. ಓಕೆ, ಇವಾಗ ಪ್ರತಿಯೊಂದು ಲಗ್ನಕ್ಕೂ ನೋಡ್ತಾ ಹೋಗೋಣ. ಫಸ್ಟ್ ಒನ್ ಮೇಷ ಲಗ್ನದವ್ರಿಗೆ.
ಮೇಷ ಲಗ್ನದವ್ರಿಗೆ ಫಸ್ಟ್ ಒನ್ ಎಜುಕೇಷನ್ ಸಿಸ್ಟಮ್ ನೋಡೋಣ. ಅದ್ಭುತವಾಗಿರ್ತಕ್ಕಂಥ ಎಜುಕೇಷನ್ನು, ನೇಮ್ ಆ್ಯಂಡ್ ಫೇಮ್ ಬರ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತಾ ಇದೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಪ್ರಮೋಷನ್ ಆಗ್ತಕ್ಕಂಥ ಸಾಧ್ಯತೆ ಅಥವಾ ಮಾತುಕತೆ ಆಗ್ತಕ್ಕಂಥ ಸಾಧ್ಯತೆ, ಜಾಬಲ್ಲಿ ಸ್ವಲ್ಪ ಎಕ್ಸಲೆಂಟ್ ಟೈಮ್. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಲಾಭ ಕಡಿಮೆ ಇದ್ದರೂ ಕೂಡ ಹಣ ಮೀಡಿಯಮಾಗಿ ರೊಟೇಷನ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ಈಗೋ ಕ್ಲ್ಯಾಶ್ ಸಿಕ್ಕಾಬಟ್ಟೆ ಜಾಸ್ತಿ ಆಗ್ತಕ್ಕಂಥ ತೋರಿಸ್ತಾ ಇದೆ. ಜಗಳ, ಸಪ್ರೇಷನ್ಗಳು ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ, ಸೈಲೆಂಟಾಗಿರಿ. ಹಾಗೆ ನೀವು ಹೊಸ ವಧುವರರನ್ನ ಹುಡುಕ್ತಾ ಇದ್ದರೆ ಪ್ರತಿಷ್ಠೆ ವಿಚಾರದಲ್ಲಿ ರಿಜೆಕ್ಟ್ ಮಾಡ್ತಕ್ಕಂಥದ್ದು, ನಾವು ಈ ಥರ ಇದ್ದೀವಿ ಆ ಥರದವ್ರನ್ನ ಮದುವೆ ಮಾಡ್ಕೊಳಕ್ಕಾಗತ್ತಾ, ನಾವು ಈ ಥರ ಎಜುಕೇಷನ್ ಮಾಡಿದ್ದೀವಿ ಆ ಥರ ಮಾಡ್ಕೊಳಕ್ಕಾಗತ್ತಾ, ಈ ರೀತಿ ರಿಜೆಕ್ಟ್ ಆಗ್ತಕ್ಕಂಥದ್ದು ಈ ಒಂದೂವರೆ ತಿಂಗಳಲ್ಲಿ ಸ್ವಲ್ಪ ಹೆಚ್ಚಾಗಿ ತೋರಿಸ್ತಾ ಇದೆ. ಆರೋಗ್ಯನೂ ಕೂಡ ಕೆಡ್ತಕ್ಕಂಥದ್ದು ಮೇಷ ಲಗ್ನದವ್ರಿಗೆ ತೋರಿಸ್ತಾ ಇದೆ. ಸ್ವಲ್ಪ ಬ್ಲಡ್ ರಿಲೇಟೆಡ್ಡು, ಮೂಳೆ ರಿಲೇಟೆಡ್ಡು ಸ್ವಲ್ಪ ಇದ್ದವ್ರಿಗೆ ಹಂಗೆ ಇರುತ್ತೆ, ಇಲ್ಲದೆ ಹೋದವ್ರಿಗೂ ಕೂಡ ಬರ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ. ನೆಕ್ಸ್ಟ್ ಒನ್ ವೃಷಭ ಲಗ್ನ. ವೃಷಭ ಲಗ್ನದವ್ರಿಗೆ ಎಜುಕೇಷನ್ ಸಾಧಾರಣವಾಗಿರ್ತಕ್ಕಂಥದ್ದು. ವಿದೇಶಕ್ಕೆ ಹೋಗ್ತಕ್ಕಂಥವ್ರಿಗೆ ಒಳ್ಳೆ ಟೈಮು. ನೀವು ಓದೋದಕ್ಕಾದರೂ ಹೋಗ್ಬೋದು, ಜಾಬ್ಗಾದರೂ ಹೋಗ್ಬೋದು. ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಸಮಾಧಾನ ಕಡಿಮೆ, ಮೀಡಿಯಮ್ ಆಗಿರ್ತಕ್ಕಂಥ ಟೈಮು. ಸ್ವಲ್ಪ ಚೇಂಜ್ ಮೈಂಡ್ ಹೆಚ್ಚಾಗಿ ಬರುತ್ತೆ. ನಾನು ಜಾಬ್ ಚೇಂಜ್ ಮಾಡಬೇಕು, ಜಾಬ್ ಚೇಂಜ್ ಮಾಡಬೇಕು ಅಂತ, ಅಥವಾ ಇರೋ ಜಾಗದಲ್ಲೇ ಪ್ಲೇಸ್ ಚೇಂಜ್ ಮಾಡಬೇಕು ಅಂತ ಬರುತ್ತೆ. ಸೊ ಏನೋ ಒಂದು ಚೇಂಜ್ ಆಫ್ ಮೈಂಡ್ ಬರ್ತಕ್ಕಂಥದ್ದು. ಸ್ವಲ್ಪ ಪ್ರೆಷರ್ ಲೋಡ್ ಹೆಚ್ಚಾಗಿರುತ್ತೆ ಜಾಬಲ್ಲಿ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ಸಾಧಾರಣವಾಗಿ ಬರ್ತಕ್ಕಂಥದ್ದು, ಬಟ್ ಖರ್ಚು ವಿಪರೀತ ಜಾಸ್ತಿ ಇರ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಮದುವೆ ಜೀವನದಲ್ಲಿ ಸ್ವಲ್ಪ ಹಿರಿಯರಿಂದ ಏನಾರು ಗಲಾಟೆ ಇದ್ದರೆ ಸಾಲ್ವ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಸ್ವಲ್ಪ ಮದುವೆ ಜೀವನ ಸರಿ ಮಾಡ್ಕೋಬೋದು. ಮದುವೆ ಹುಡುಕ್ತಾ ಇರೋರಿಗೂ ಕೂಡ ಹಿರಿಯರಿಂದ ಮದುವೆ ಸೆಟ್ ಆಗ್ತಕ್ಕಂಥದ್ದು ತುಂಬ ಚೆನ್ನಾಗಿ ತೋರಿಸ್ತಾ ಇದೆ. ಆರೋಗ್ಯ ತುಂಬ ಚೆನ್ನಾಗಿರ್ತಕ್ಕಂಥದ್ದು ವೃಷಭ ಲಗ್ನದವ್ರಿಗೆ ತೋರಿಸ್ತಾ ಇದೆ. ಏನಾರ ಸಮಸ್ಯೆ ಇದ್ದಲ್ಲಿ ಕಡಿಮೆ ಆಗುತ್ತೆ. ಹಾಗೆ ನೆಕ್ಸ್ಟು ಮಿಥುನ ಲಗ್ನ. ಮಿಥುನ ಲಗ್ನದವ್ರಿಗೆ ಎಜುಕೇಷನಲ್ಲಿ ಸಣ್ಣ ಪುಟ್ಟ ಅಬ್ಸ್ಟಕಲ್ ಬರುತ್ತೆ, ಆದರೂ ಎಂಡಿಂಗಲ್ಲಿ ವಿನ್ ಆಗ್ತಕ್ಕಂಥದ್ದು. ಗಲಾಟೆ ಬರುತ್ತೆ, ಆಮೇಲೆ ವಿನ್, ಅಬ್ಸ್ಟಕಲ್ ಬರುತ್ತೆ, ಆಮೇಲೆ ವಿನ್, ಈ ರೀತಿ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಅವಮಾನಗಳು ಅಪವಾದಗಳು ಬರ್ತಕ್ಕಂಥ ಟೈಮು ಲಾಸ್ಟಲ್ಲಿ ಸರಿ ಹೋಗುತ್ತೆ. ಫಸ್ಟು ನನ್ನ ಬಗ್ಗೆ ಹಂಗಂದರು ಹಿಂಗಂದರು, ಇವಾಗ ನೋಡು ಹಂಗಂತಾರೆ ಹಿಂಗಂತಾರೆ, ಲಾಸ್ಟಿಗೆ ಸರಿ ಹೋಗ್ತಕ್ಕಂಥದ್ದು. ಫಸ್ಟೆಲ್ಲ ಬೈಗುಳ ಅಥವಾ ಪ್ರೆಷರ್ ಲೋಡ್, ಕಿರಿಕಿರಿ ಹೆಚ್ಚಾಗುತ್ತೆ. ಒಟ್ಟು ಲಾಭಕರವಾಗಿರ್ತಕ್ಕಂಥ ಟೈಮು, ಎಷ್ಟೇ ಪ್ರೆಷರು ಅವಮಾನ ಕಿರಿಕಿರಿ ಇದ್ದರೂ ಕೂಡ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಸ್ಟಕ್ ಆಗುತ್ತೆ, ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ, ಆದರೂ ಸ್ವಲ್ಪ ಲಾಭ ಕಷ್ಟದಿಂದ ಬರ್ತಕ್ಕಂಥದ್ದು. ಏನೋ ಇವತ್ತು ಬರಬೇಕಾಗಿತ್ತು ದುಡ್ಡು, 2 ದಿನ ಬಿಟ್ಟು 3 ದಿನ ಬಿಟ್ಟು ಲಾಭ ಆಗ್ತಾಯಿದೆ. ಅವತ್ತೇ ಬಂದಿದ್ರೆ ಇರಿಟೇಷನ್ ಆಗ್ತಿರ್ಲಿಲ್ವಾ, ಅವ್ರಿಗೆ ಬೈತಿರ್ಲಿಲ್ವಾ, ಇವ್ರಿಗೆ ಬೈತಿರ್ಲಿಲ್ವಾ, ಎಲ್ಲರಿಗೂ ಬೈದ್ಬಿಟ್ಟೆ, ಆಮೇಲೆ ಬಂತು ದುಡ್ಡು. ಎಲ್ಲ ರೈಲು ಹೋದ್ಮೇಲೆ ಟಿಕೆಟು ಅಂತಾರಲ್ಲ ಹಂಗೆ. ಸೊ ಎಲ್ಲ ನಿಧಾನಕ್ಕೆ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಮದುವೆ ಜೀವನದಲ್ಲಿ ಗಲಾಟೆಗಳು ವಿಪರೀತ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಸಮಸ್ಯೆಗಳು ಹೆಚ್ಚಾಗುತ್ತೆ, ಅನುಮಾನಗಳು ಹೆಚ್ಚು.
ಗಂಡ ಹೆಂಡತಿ ಮಧ್ಯೆ ಅನುಮಾನ ಜಾಸ್ತಿ ಆಗುತ್ತೆ. ಹೊಸ ವಧುವರನ್ನ ನೋಡ್ತಾ ಇದ್ರು ಕೂಡ ಅವ್ರಿಗೆ ಏನಾದ್ರು ಫೋನ್ ನಂಬರ್ ಕೊಟ್ಟರು ಕೂಡ ಅಲ್ಲಿ ಅನುಮಾನದಿಂದ ಏನೋ ಗಲಾಟೆ ಮಾಡ್ಕೊಳ್ಳೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಕ್ಕಂಥದ್ದು ಸ್ವಲ್ಪ ಹೆಚ್ಚಾಗಿ ತೋರಿಸ್ತಾ ಇದೆ. ಹಾಗೆ ಆರೋಗ್ಯ ಕೆಡ್ತಕ್ಕಂಥದ್ದು ತೋರಿಸ್ತಾ ಇದೆ ಮಿಥುನ ಲಗ್ನ. ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ನೆಕ್ಸ್ಟ್ ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವ್ರಿಗೆ ಎಜುಕೇಷನ್ನು ಸಾಧಾರಣವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಅದ್ಭುತವಾಗಿದೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿ ರೊಟೇಷನ್ ಆಗುತ್ತೆ. ಲಾಭ ಒಂಚೂರು ಕಡಿಮೆ ಅಷ್ಟೇ, ಬಟ್ ಗುಡ್. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಎಕ್ಸಲೆಂಟ್ ಟೈಮ್. ಸಮಸ್ಯೆ ಇದ್ದರೆ ಕಡಿಮೆ ಆಗುತ್ತೆ. ಲವ್ ಮ್ಯಾರೇಜ್ಗೆ ಏನಾರು ಒಪ್ಪಿಸ್ಬೇಕು ಅಂದರೆ ಈ ತಿಂಗಳು ತುಂಬ ಅನುಕೂಲಕರವಾಗಿರ್ತಕ್ಕಂಥದ್ದು. ಮದುವೆಗೆ ಹುಡುಕ್ತಾ ಇರೋರಿಗೂ ಕೂಡ ಮದುವೆ ಸೆಟ್ ಆಗ್ತಕ್ಕಂಥ ಒಂದು ಟೈಮು. ಆರೋಗ್ಯ ಸ್ವಲ್ಪ ಸಾಧಾರಣವಾಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ. ಸೊ ಜನರ ಸಂಪರ್ಕನೂ ಕೂಡ ಜಾಸ್ತಿ ಆಗುತ್ತೆ ಕರ್ಕಾಟಕ ಲಗ್ನ. ಅಲ್ಲೋಡಾಡೋದು, ಇಲ್ಲೋಡಾಡೋದು, ಅವ್ರನ್ನ ಮೀಟ್ ಮಾಡಿದೆ, ಇವ್ರನ್ನ ಮೀಟ್ ಮಾಡಿದೆ, ಈ ರೀತಿ ಸಂಪರ್ಕಗಳು ಈ ಒಂದು ತಿಂಗಳು ವಿಪರೀತ ಜಾಸ್ತಿ ಇರತಕ್ಕಂಥದ್ದು ತೋರಿಸ್ತಾ ಇದೆ. ಸ್ವಲ್ಪ ಲವ್ ಮ್ಯಾರೇಜ್ ಆಗ್ತಕ್ಕಂಥ ಸಾಧ್ಯತೆ ಅಥವಾ ಇಷ್ಟಪಡ್ತಕ್ಕಂಥ ಸಾಧ್ಯತೆ. ನೀವು ಇನ್ನೊಬ್ಬರನ್ನ ಇಷ್ಟಪಡ್ಬೋದು, ಇನ್ನೊಬ್ಬರು ನಿಮ್ಮನ್ನು ಇಷ್ಟಪಡ್ಬೋದು, ಅಥವಾ ಕನೆಕ್ಟ್ ತೋರಿಸುತ್ತೆ. ಜಾಸ್ತಿ ಕನೆಕ್ಷನ್ ಮಾತಾಡ್ತಕ್ಕಂಥದ್ದು, ಹೋಗ್ತಕ್ಕಂಥದ್ದು ಎಲ್ಲ ಬಹಳ ಅದ್ಭುತವಾಗಿ ತೋರಿಸ್ತಾ ಇದೆ. ನೆಕ್ಸ್ಟ್ ಸಿಂಹಲಗ್ನ. ಸಿಂಹಲಗ್ನದವ್ರಿಗೆ ಎಜುಕೇಷನು ಸ್ವಲ್ಪ ಸಾಧಾರಣವಾಗಿದೆ. ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಬೇಕು. ಜಾಬಲ್ಲಿರ್ತಕ್ಕಂಥವ್ರಿಗೆ ಅದ್ಭುತವಾಗಿರ್ತಕ್ಕಂಥ ಸಮಯ. ಯಾರ್ಯಾರಿಗೆ ಜಾಬ್ ಸಿಕ್ಕಿಲ್ಲ, ಜಾಬ್ ಸಿಗ್ತಕ್ಕಂಥ ಒಂದು ಸಮಯ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ತುಂಬ ಹಣ ಬರ್ತಕ್ಕಂಥ ತೋರಿಸ್ತಾ ಇದೆ. ತುಂಬ ಚೆನ್ನಾಗಿ ರೊಟೇಷನ್ ಆಗುತ್ತೆ. ಹಾಗೆ ಮದುವೆ ಜೀವನದಲ್ಲಿ ಗಲಾಟೆ ಹೆಚ್ಚಾಗ್ತಕ್ಕಂಥದ್ದು, ಸಪ್ರೇಷನ್ ಆಗ್ತಕ್ಕಂಥದ್ದು, ಕೋರ್ಟ್ ಕೇಸ್ಗೆ ಹೋಗ್ತಕ್ಕಂಥದ್ದು, ಸ್ವಲ್ಪ ಗಲಾಟೆ ಎಲ್ಲರಿಂದ ಹಿರಿಯರಿಂದನೂ ಬರ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತಾ ಇದೆ. ಹುಷಾರಾಗಿರಿ. ಆರೋಗ್ಯ ಸ್ವಲ್ಪ ಕೆಡುತ್ತೆ ಸಿಂಹಲಗ್ನ, ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ನೆಕ್ಸ್ಟ್ ಕನ್ಯಾಲಗ್ನ. ಕನ್ಯಾಲಗ್ನದವ್ರಿಗೆ ಎಜುಕೇಷನ್ ಸೋಂಬೇರಿತನ ಹೆಚ್ಚಾಗುತ್ತೆ, ಕಾನ್ಸಂಟ್ರೇಟ್ ಮಾಡಲಿಕ್ಕಾಗಲ್ಲ. ಹಾಗೆ ಜಾಬಲ್ಲಿ ಕಿರಿಕಿರಿ ಕಿರಿಕಿರಿ, ಒದ್ದಾಟಗಳು, ಜಾಬ್ ಬಿಟ್ಬಿಡೋಣ ಅನ್ಸ್ಬಿಡುತ್ತೆ, ಸ್ಯಾಲ್ರಿ ಇಲ್ಲ ಅದಿಲ್ಲ. ಸ್ವಲ್ಪ ಈ ಒಂದು ತಿಂಗಳಲ್ಲಿ ಸ್ವಲ್ಪ ಮನಸ್ಸಿಗೆ ಇಕ್ಕಟ್ಟು ಪರಿಸ್ಥಿತಿ ತೋರಿಸ್ತಾ ಇದೆ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಲಾಸ್ ಆಗ್ತಕ್ಕಂಥದ್ದು, ಹಣ ರೊಟೇಷನ್ ಕಷ್ಟ ಆಗ್ತಕ್ಕಂಥದ್ದು, ಯಾರಿಗಾರ ದುಡ್ಡು ಕೊಟ್ಟರೆ ವಾಪಸ್ ಬರದೇ ಇರತಕ್ಕಂಥದ್ದು ಬಲವಾಗಿ ತೋರಿಸ್ತಾ ಇದೆ. ದುಡ್ಡಿನ ವಿಷಯದಲ್ಲಿ ಹುಷಾರಾಗಿರಿ. ಹಾಗೆ ಆರೋಗ್ಯದ ವಿಚಾರ ಎಕ್ಸಲೆಂಟಾಗಿದೆ, ಸಮಸ್ಯೆ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ಮದುವೆ ಜೀವನದಲ್ಲಿ ಸ್ವಲ್ಪ ಸಿಕ್ಕಾಪಟ್ಟೆ ಸೆಲೆಕ್ಟಿವ್ ಕೋಪಗಳು ಅಂತ ಕರಿತೀವಿ. ಸೆಲೆಕ್ಟಿವ್ ಕೋಪಗಳು ಪರ್ಫೆಕ್ಟಾಗಿರಬೇಕು, ನೀನಿಲ್ಲ ಬೈಗುಳ. ಸಿಲ್ಲಿ ವಿಚಾರಕ್ಕೆ ಜಗಳ ಆಡ್ತಾರೆ ಈ ಒಂದು ತಿಂಗಳು. ಸಿಲ್ಲಿ ಬಟ್ಟೆ ಯಾಕೆ ನನ್ನ ಮೇಲೆ ಎಸ್ತೆ, ನನ್ನ ಯಾಕೆ ಟಚ್ ಮಾಡಿದೆ ಪಕ್ಕದಲ್ಲಿ ಕೂತ್ಕೊಂಡು, ಸೊ ಈ ರೀತಿ ಸಣ್ಣ ಪುಟ್ಟ ವಿಷಯಕ್ಕೆ ಜಗಳ ಆಗ್ತಕ್ಕಂಥ ಸಾಧ್ಯತೆ ಕನ್ಯಾ ಲಗ್ನದವ್ರಿಗೆ ತೋರಿಸ್ತಾ ಇದೆ.
ಸೊ ನೆಕ್ಸ್ಟು ತುಲಾ ಲಗ್ನ. ತುಲಾ ಲಗ್ನದವ್ರಿಗೆ ಗಾಡಿ, ವೆಹಿಕಲ್, ಕಾರು ಯಾರು ತೊಗೋಬೇಕು ತೊಗೋಬೋದು, ಅದ್ಭುತವಾಗಿರ್ತಕ್ಕಂಥ ಸಮಯ. ಎಜುಕೇಷನ್ ಅದ್ಭುತವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಆಲಸ್ಯ ಹೆಚ್ಚಾಗುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸಾಧಾರಣ ಮಟ್ಟದ ಹಣ ಬರ್ತಕ್ಕಂಥದ್ದು. ಮದುವೆ ಜೀವನದಲ್ಲಿ ಮೀಡಿಯಮ್ ಆಗಿದೆ. ಹೊಸ ವಧುವರನ್ನು ಹುಡುಕ್ತಾ ಇದ್ದರೆ ನಿಮ್ಮ ತಾಯಿಯ ಡಿಸಿಷನ್ ಇಂಪಾರ್ಟೆಂಟ್ ಆಗುತ್ತೆ. ಆರೋಗ್ಯ ಸ್ವಲ್ಪ ಕೆಡ್ತಕ್ಕಂಥದ್ದು ಗೋಚಾರ ಆಗ್ತಾ ಇದೆ ತುಲಾ ಲಗ್ನದವ್ರಿಗೆ. ನೆಕ್ಸ್ಟ್ ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವ್ರಿಗೆ ಎಜುಕೇಷನ್ ಕಾನ್ಸಂಟ್ರೇಟ್ ಮಾಡೋದಿಲ್ಲ, ಓದಿದ್ದು ತಲೆಗೊತ್ತಲ್ಲ, ಇಂಟ್ರೆಸ್ಟ್ ಇಲ್ಲ ಅಂತ ಬಿಸಾಕ್ತಕ್ಕಂಥದ್ದೇ ಈ ಒಂದು ತಿಂಗಳು ಹೆಚ್ಚಾಗಿ ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಸಿಕ್ಕಾಬಟ್ಟೆ effort, busy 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 busy, ಮಾತು ಜಾಸ್ತಿ, ಪ್ರಾಜೆಕ್ಟ್ ಜಾಸ್ತಿ, ಒದ್ದಾಟ ಜಾಸ್ತಿ, ಪೋಸ್ಟು ಕಿರಿಕಿರಿ ಕಿರಿಕಿರಿ, ಒಂಥರ ಮೀಡಿಯಮ್. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ಬರುತ್ತೆ, ತುಂಬ ಎಫರ್ಟ್ ಹಾಕಿದರೆ ಹಣ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಸುಮ್ಮನೆ ಇದ್ದರೆ ಹಣ ಕಡಿಮೆ ಆಗ್ತಕ್ಕಂಥದ್ದು ತೋರಿಸುತ್ತೆ. ಕಮಿಷನ್ ಏಜೆಂಟ್ಗಳಿಗೆ ಸ್ವಲ್ಪ ಲಾಭಕರವಾಗಿರ್ತಕ್ಕಂಥ ಒಂದು ಸಮಯ. ಮದುವೆ ಜೀವನದಲ್ಲಿ ಮಾತುಕತೆಯಿಂದ ಗಲಾಟೆ ತೋರಿಸ್ತಾ ಇದೆ. ಈ ಮಾತಿಂದನೇ ನಿಮ್ಮ ಜೀವನದಲ್ಲಿ ಏನೋ ಕೆಡುಕಾಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಸ್ವಲ್ಪ ಸಮಾಧಾನವಾಗಿದ್ದಷ್ಟು ಒಳ್ಳೆಯದಾಗುತ್ತೆ. ಹಾಗೆ ಆರೋಗ್ಯ ಸ್ವಲ್ಪ ಸಾಧಾರಣವಾಗಿರ್ತಕ್ಕಂಥ ಆರೋಗ್ಯ. ನೆಕ್ಸ್ಟು ಧನುರ್ಲಗ್ನ. ಧನುರ್ಲಗ್ನದವ್ರಿಗೆ ಎಜುಕೇಷನ್ ಸಾಧಾರಣವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಉತ್ತಮ, ಆದರೆ ಪ್ರೆಷರ್ ಲೋಡ್ ಜಾಸ್ತಿ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ಬರುತ್ತೆ, ಆದರೆ ಖರ್ಚು ವಿಪರೀತ ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ಉತ್ತಮವಾಗಿರ್ತಕ್ಕಂಥ ಸಮಯ. ಹೊಸ ವಧುವರರು ಬಂದು ಸೆಟ್ ಆಗ್ತಕ್ಕಂಥ ಒಂದು ಟೈಮು. ಹಾಗೆ ಆರೋಗ್ಯ ಸಾಧಾರಣವಾಗಿರ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ನೆಕ್ಸ್ಟು ಮಕರ ಲಗ್ನ. ಮಕರ ಲಗ್ನದವ್ರಿಗೆ ಎಲ್ಲ ವಿಷಯದಲ್ಲೂ ಕೂಡ ಸಪೋರ್ಟ್ ಕಡಿಮೆ ಇರ್ತಕ್ಕಂಥ ಒಂದು ತಿಂಗಳಾಗುತ್ತೆ. ಸೆಲ್ಫ್ ಎಫರ್ಟ್ ಹಾಕಿ ಸ್ವಲ್ಪ ದುಡಿದ್ರೆ ಹೆಚ್ಚು ಲಾಭಾಂಶ ಬರ್ತಕ್ಕಂಥದ್ದು ತೋರಿಸ್ತದೆ. ಸೆಲ್ಫ್ ಎಫರ್ಟ್ ಸಿಕ್ಕಾಬಟ್ಟೆ ಹಾಕಬೇಕು. ಈಗ ಕೆಲವೊಂದಿರುತ್ತೆ ವೀಕ್ಷಕರೇ, ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಒಬ್ಬ ವ್ಯಕ್ತಿ ಕಷ್ಟಪಡೋನು ಇರ್ತಾನೆ, ಸಿಂಪಲಾಗಿ ಮಾಡೋನು ಇರ್ತಾನೆ. ಈಗ ಕೂಲಿ ಕಾರ್ಮಿಕರು ಬೆಳಗ್ಗೆಯಿಂದ ಸಾಯಂಕಾಲ ಕೆಲಸ ಮಾಡ್ತಾರೆ, ಸಿಗೋದು ಕಡಿಮೆ. ಅದೇ ಒಬ್ಬ ಇಂಜಿನಿಯರ್, ಪ್ಲ್ಯಾನಿಂಗು, ಜ್ಞಾನ ಇದೆ, ಸಿಂಪಲ್ ಕೆಲಸ, ದುಡ್ಡು ಜಾಸ್ತಿ. ಹಂಗೆ ನೀವು ಸೆಲ್ಫ್ ಎಫರ್ಟ್ ಹೆಂಗೆ ಹಾಕ್ತೀರಾ ಹಂಗೆ ದುಡ್ಡು ಬರ್ತಕ್ಕಂಥದ್ದು ಹೆಚ್ಚು ತೋರಿಸ್ತಾ ಇದೆ. ಸಿಂಪಲಾಗಿ ಕೆಲಸ ಮಾಡ್ತೀನಿ ಅಂದರೆ ಈ ತಿಂಗಳು ಬರೋಲ್ಲ, ಚೆನ್ನಾಗಿ ಎಫರ್ಟ್ ಹಾಕಿದರೆ ಸಿಕ್ಕಾಪಟ್ಟೆ ಹಣ ಬರ್ತಕ್ಕಂಥ ತೋರಿಸುತ್ತೆ. ಎಫರ್ಟ್ ಕಡಿಮೆ ಆಯಿತಾ ದುಡ್ಡು ಕಡಿಮೆ ಆಗ್ತಕ್ಕಂಥದ್ದು. ಒಟ್ಟು ಮೀಡಿಯಮ್ ಟೈಮ್ ಅಂತ ಹೇಳ್ಬೋದು. ಹಾಗೆ ಎಜುಕೇಷನಲ್ಲಿ ಅದರಲ್ಲೂ ಕೂಡ ಫೋಕಸ್ ಮಾಡೋಕ್ಕಾಗಲ್ಲ. ಫೋಕಸ್ ಮಾಡಿದರೆ ಲಾಭಾಂಶ, ಫೋಕಸ್ ಮಾಡದೇ ಇದ್ದರೆ ಮೀಡಿಯಮ್ ಆಗಿರ್ತಕ್ಕಂಥದ್ದು. ಹಾಗೆ ಜಾಬ್ ವಿಚಾರದಲ್ಲಿ ಸ್ವಲ್ಪ ಆಲಸ್ಯ, ಫೈಟ್ ಹೆಚ್ಚಾಗ್ತಕ್ಕಂಥದ್ದು, ನನ್ನ ಮೇಲಕ್ಕೆ ಹೋಗೋಕ್ಕಾಗ್ತಾಯಿಲ್ಲ, ಇದ್ಯಾಕೋ ಮಾಡೋಕ್ಕಾಗ್ತಾಯಿಲ್ಲ, ಸ್ವಲ್ಪ ಒದ್ದಾಟಗಳು ಜಾಸ್ತಿ ಆಗ್ತಕ್ಕಂಥ ತೋರಿಸ್ತಾ ಇದೆ.
ಸೊ ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ಬರಬೇಕು ಅಂದರೆ ಯಾರ ಸಪೋರ್ಟು ಇಲ್ದೇ ಕೆಲಸ ಮಾಡಬೇಕು. ಅವ್ರಿಗೆ ಹೇಳ್ದೆ ಇವ್ರಿಗೆ ಹೇಳ್ದೆ ಕೆಲಸ ಅವ್ರು ಮಾಡೋದಿಲ್ಲ, ನೀವೇ ಹೋಗಿ ಮಾಡಬೇಕು ಈ ತಿಂಗಳು, ಆ ರೀತಿ ತೋರಿಸ್ತಾ ಇದೆ. ನೆಕ್ಸ್ಟ್ ಹಾಗೆ ಮದುವೆ ಜೀವನ ಸ್ವಲ್ಪ ಗಲಾಟೆ ತೋರಿಸ್ತಾ ಇದೆ. ನೀವು ಮದುವೆ ಮಾಡ್ಕೋತೀನಿ ಅಂದರೆ ನಿಮ್ಮ ತಾಯಿ ಬಿಡಲ್ಲ, ಅದೊಪ್ಪಲ್ಲ ಇದೊಪ್ಪಲ್ಲ, ಏನೋ ಒಂದು ಸಮಸ್ಯೆ ಕಾಡ್ತಕ್ಕಂಥದ್ದು ಸ್ವಲ್ಪ ಹೆಚ್ಚಾಗಿ ತೋರಿಸ್ತಾ ಇದೆ. ಆರೋಗ್ಯದಲ್ಲೂ ಕೂಡ ಸ್ವಲ್ಪ ಡಿಸೀಸ್ ಜಾಸ್ತಿ ಆಗುತ್ತೆ, ಆದರೆ ಮೆಡಿಸಿನ್ ಇರ್ತಕ್ಕಂಥದ್ದು ಪಟ್ಟಂತ ಕಂಡು ಬರ್ತಾ ಇದೆ. ಇಷ್ಟು ಮಕರ ಲಗ್ನ. ನೆಕ್ಸ್ಟು ಕುಂಭಲಗ್ನ. ಕುಂಭಲಗ್ನದವ್ರಿಗೆ ಎಜುಕೇಷನ್ ಬಹಳ ಅಬ್ಸ್ಟೆಕಲ್ಲು, ಓದಿದ್ದೆಲ್ಲ ಮರ್ತೋಗ್ಬಿಡುತ್ತೆ. ಕಾಂಪಿಟೇಟಿವ್ ಎಕ್ಸಾಮ್ ಇದ್ದರೆ ಫೇಲ್ ಆಗುತ್ತೆ ಗೋಚಾರದಲ್ಲಿ. ಜಾಬಲ್ಲಿರ್ತಕ್ಕಂಥವ್ರಿಗೆ ಸಿಕ್ಕಾಬಟ್ಟೆ ಕಿರಿಕಿರಿ ಕಿರಿಕಿರಿ ಕಿರಿಕಿರಿ, ಪ್ರೆಷರ್ ಲೋಡ್ ಹೆಚ್ಚಾಗುತ್ತೆ. ವಿದೇಶಕ್ಕೆ ಹೋಗ್ತಕ್ಕಂಥವ್ರಿಗೆ ಒಳ್ಳೆ ಟೈಮ್. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸಿಕ್ಕಾಬಟ್ಟೆ ಲಾಸು ಲಾಸು ಲಾಸು, ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದರೂ ದುಡ್ಡು ಬರಲ್ಲ, ವೀಕ್. ಹಾಗೆ ಮದುವೆ ಜೀವನದಲ್ಲಿ ಮಾತುಕತೆಯಿಂದ ವಿಪರೀತ ಗಲಾಟೆ, ಸಪ್ರೇಷನ್ಗಳು ತೋರಿಸ್ತಾ ಇದೆ. ಅಥವಾ ಮದುವೆಗೆ ಹುಡುಕ್ತಾಯಿದ್ರು ಯಾವುದೂ ಇಷ್ಟ ಆಗಲ್ಲ, ಇಂಟ್ರೆಸ್ಟ್ ಆಗಲ್ಲ, ನಿಮ್ಮ ರೇಂಜಿಗೆ ಬರಲ್ಲ, ಏನೋ ಒಂದು ಸಮಸ್ಯೆ ತೋರಿಸ್ತಾ ಇದೆ. ಆರೋಗ್ಯ ಕೆಡ್ತಕ್ಕಂಥದ್ದು, ಹಾಸ್ಪಿಟಲ್ ವಿಸಿಟ್ಸ್ ಜಾಸ್ತಿ ಆಗ್ತಕ್ಕಂಥದ್ದು ಕುಂಭಲಗ್ನದವರಿಗೆ ಸ್ವಲ್ಪ ತೋರಿಸ್ತಾ ಇದೆ. ಹಾಸ್ಪಿಟಲ್ ವಿಸಿಟ್ ಕಡೆ ನೋಡ್ಕೊಳ್ಳಿ, ಸಮಸ್ಯೆ ಇದ್ದರೆ ಹಂಗೆ ಕರ್ಕೊಂಡು ಹೋಗುತ್ತೆ, ಸಮಸ್ಯೆ ಇಲ್ವಾ ಬೇರೆ ಕಡೆ. ಈ ಖರ್ಚು ಅನ್ನೋದು ಹೆಂಗೆ ಅಂದರೆ ವೀಕ್ಷಕರೇ, ಆರೋಗ್ಯ ಕೆಟ್ಟು ಕೂಡ ಖರ್ಚು ಬರ್ಬೋದು, ಬಿಸ್ನೆಸ್ಸೆಲ್ಲ ಲಾಸ್ ಆಗಿ ಸಾಲ ಮಾಡ್ಕೋಬೋದು, ಇಲ್ಲ ಊರು ಬಿಟ್ಟು ಹೋಗ್ಬೋದು, ಇಲ್ಲ ನನಗೆ ಮನೇಲಿ ಅದು ಅದು ತರಬೇಕು ಇದು ತರಬೇಕು ಖರ್ಚು. ಈ ಖರ್ಚು ಭಗವಂತ ಹೆಂಗೆ ಕೊಡ್ತಾನೆ ಅಂತ ಹೇಳಲಿಕ್ಕಾಗಲ್ಲ. ಒಟ್ಟು ಖರ್ಚಿನ ಸಮಯ ಕುಂಭಲಗ್ನ, ವಿಪರೀತ ಖರ್ಚು ಅಂತ ಹೇಳ್ತೀವಿ, ಬಂದೇ ಬರುತ್ತೆ, ಗೋಚಾರ ರೀತಿ ಬಂದೇ ಬರುತ್ತೆ. ನೆಕ್ಸ್ಟು ಮೀನಾ ಲಗ್ನ, ಲಾಸ್ಟ್ ಒನ್ ಮೀನಾ ಲಗ್ನ. ಮೀನಾ ಲಗ್ನದವ್ರಿಗೆ ಎಜುಕೇಷನ್ ಅದ್ಭುತವಾಗಿರ್ತಕ್ಕಂಥದ್ದು, ಮುನ್ನಡೆ. ಹೈಯರ್ ಎಜುಕೇಷನ್ ಮಾಡೋರಿಗೆ ಒಳ್ಳೆ ಟೈಮ್. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಉತ್ತಮವಾಗಿರ್ತಕ್ಕಂಥ ಸಮಯ, ಸ್ವಲ್ಪ ಲಾಭಾಂಶದ ಟೈಮ್. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹೆವಿ ಲಾಭ, ಹೆವಿ ಲಾಭ. ಹಾಗೆ ಮದುವೆ ಜೀವನದಲ್ಲಿ ಎಕ್ಸಲೆಂಟು, ಸಮಸ್ಯೆ ಇದ್ರೂ ಕಡಿಮೆ ಆಗುತ್ತೆ. ಹೊಸ ವಧುವರನ್ನ ಹುಡುಕ್ತಾ ಇದ್ದೀನಿ ಅಂದರೆ ಪಟ್ಟಂತ ಸೆಟ್ ಆಗ್ತಕ್ಕಂಥ ಒಂದು ಟೈಮು. ಮದುವೆಗೆ ಈ 1.25 ತಿಂಗಳು ವೆರಿ ವೆರಿ ಎಕ್ಸಲೆಂಟ್ ಟೈಮು, ಹುಡ್ಕೊಂಬಿಡಿ. ಆರೋಗ್ಯ ವೆರಿ ವೆರಿ ಎಕ್ಸಲೆಂಟ್. ಸಮಸ್ಯೆ ಇದ್ದರೆ ಮೆಡಿಸಿನ್ ಸಿಕ್ಕೇ ಸಿಗುತ್ತೆ, ಕಡಿಮೆ ಆಗುತ್ತೆ ಅಥವಾ ಕ್ಯೂರು ಕೂಡ ಆಗ್ಬೋದು. ಸೊ ನಿಮ್ಮ ಕರ್ಮದ ಆಧಾರಿತ. ಬಟ್ ಗೋಚಾರದಲ್ಲಿ ಮೀನಾ ಲಗ್ನದವ್ರಿಗೆ very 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 excellent time, ಕುಜನ ಒಂದು ಪ್ರವೇಶ. ಇಷ್ಟು ಮೀನಾ ಲಗ್ನ, ಇಷ್ಟು ಟೋಟಲ್ ಒಂದು ಕುಜನ ಪ್ರವೇಶದ ಒಂದು ಫಲಗಳು. ಈ 15% ಹಿಂಗೆ ಫಲ ಕೊಡುತ್ತೆ ಅಂದರೆ ನಕ್ಷತ್ರ ಫಲ ಅಂತ ಒಂದು ಬರುತ್ತೆ, ಅದೊಂದು 15% ಆ್ಯಡ್ ಆಗುತ್ತೆ.
ಅದು 10 ಡೇಸ್ಗೆ 12 ಡೇಸ್ಗೆ ಎಲ್ಲ ಡಿವೈಡ್ ಆಗುತ್ತೆ. ಅದನ್ನು ಮಾಡಿದ್ದೀವಿ. ಸೊ ಇರಲಿ. ಸೊ ಪರ್ಸನಲ್ ಜಾತಕ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ವೀಕ್ಷಕರೇ. ಪರ್ಸನಲ್ ಜಾತಕ 70 to 80, 70 to 80 ಅದು ಫಿಕ್ಸ್ಡ್, ಅದು ಫಿಕ್ಸ್ಡು. ಕರ್ಮ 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 ಏನಿದೆ ಅದು ಭಗವಂತ ಕೊಡ್ಕೊಂಡು ಹೋಗ್ತಾನೆ. ಆ ಸಮಯಕ್ಕೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾ ಇರಬೇಕು, ಅದೇ ಜೀವನ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.